Sindhu Srinivasamurthy. ಈಗ ತಾನೇ ಫೋಟೋ ಅಂತ ಒಂದು ಒಳ್ಳೆ ಚಿತ್ರ ನೋಡ್ಕೊಂಡು ಬಂದಿದ್ದೀವಿ. ಹೇಗೆ ಶುರು ಮಾಡಲಿ ಅಂದರೆ, ಸ್ಟೋರಿ ಶುರು ಆದಾಗ ಒಂಥರ ಹಾಸ್ಯಮಯವಾಗಿ ಶುರುವಾಗಿ ಮತ್ತು ಎಷ್ಟು ಹೃದಯ ಮುಟ್ಟತ್ತೆ ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಹೋದಾಗ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಮತ್ತು ಪರ್ಫಾರ್ಮೆನ್ಸಸ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಪ್ರಕಾಶ್ ರಾಜ್ ಅವ್ರಿಗೆ ನಾವು thanks ಹೇಳಬೇಕು, ಇಂಥ ಒಂದು ಒಳ್ಳೆ ಚಿತ್ರನ ಬ್ಯಾಕ್ ಮಾಡ್ತಿದ್ದಾರೆ, ಪ್ರೆಸೆಂಟ್ ಮಾಡ್ತಿದ್ದಾರೆ. ಎಲ್ಲರೂ ದಯವಿಟ್ಟು ಇದನ್ನು ಚಿತ್ರ ರಂಗಮಂದಿರದಲ್ಲಿ ಹೋಗಿ ನೋಡಬೇಕು ಅಂತ ನನ್ನ ಆಸೆ. ಆಮೇಲೆ ಮಾನವೀಯತೆ ಬಗ್ಗೆ ಎಷ್ಟು ಒಂದು ಒಳ್ಳೆ ರಿಮೈಂಡರ್ ಅಂತ ನನಗನ್ಸುತ್ತೆ. ತುಂಬಾ ಚೆನ್ನಾಗಿತ್ತು ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರರಂಗ ಮಂದಿರದಲ್ಲಿ ಹೋಗಿ ನೋಡಿ ಅಂತ ಕೇಳ್ಕೊತೀನಿ.
ಆ್ಯಕ್ಚುಲಿ ನಾನು ಫೋಟೋ ಸಿನಿಮಾ ನೋಡ್ತಾ ಇರೋದು ಮೂರನೇ ಬಾರಿ. ಪ್ರತಿ ಬಾರಿ ನೋಡಿರುವಾಗ my heart feels full. ಈ ಫಿಲ್ಮ್ ತುಂಬ ಹೆವಿ ಆಗಿರುತ್ತೆ, because ಒಂದು ಕೋವಿಡಲ್ಲಿ ನಾವೆಲ್ಲ ಏನು ನೋಡಿದ್ವಿ ಅದರದ್ದು ಒಂದು ವೆರಿ ಇಂಪಾರ್ಟೆಂಟ್ ಮಿರರ್ ಇದು. ಎಲ್ಲರೂ ನೋಡಬೇಕು, because ನಾವು ಅಲ್ಲಿ ಕೂತ್ಕೊಂಡು ಮನೆ, ಎಷ್ಟೋ ಜನರು ಮನೆಗಳಲ್ಲಿ ಗೋ ಕೊರೋನಾ ಗೋ ಅಂತ ತಟ್ಟೆ ತಟ್ಟಿದ್ದೀವಿ, ಲೈಟ್ಸ್ ಹಾಕಿದ್ದಾರೆ, ಡಾಲ್ಗೋನ ಕಾಫಿ ಮಾಡಿದ್ದಾರೆ. ಬಟ್ ಇದು ಆ್ಯಕ್ಚುಯಲ್ ಇಶ್ಯೂಸ್ ನೋಡೋದು ಲೈಫಲ್ಲಿ. ಸೊ ಪರ್ಫಾರ್ಮೆನ್ಸಸ್ ಇರಲಿ, ಕತೆ ಇರಲಿ, ಟ್ರೀಟ್ಮೆಂಟ್ ಇರಲಿ, ಒಂದು ಎಷ್ಟೋ ಜನ ಹೇಳ್ತಾರೆ ಇರಾನಿಯನ್ ಸಿನಿಮಾ ಥರ ನಾವು ಮಾಡಬೇಕು ಅಂತ. ಪ್ರಾಬ್ಲಿ ಇದು ಇರಾನಿಯನ್ ಸಿನಿಮಾಕ್ಕಿಂತ ಒಂದು ಎರಡು ಸ್ಟೆಪ್ ಮೀರಿದೆ. ಸೊ ನೋಡಿ, ಈ ಥರ ಚಿತ್ರಗಳನ್ನು ನಾವು ಪ್ರೋತ್ಸಾಹಿಸಿದ್ರೆ ಒಂದು ಇನ್ನೂ ಒಳ್ಳೆ ಸಿನಿಮಾಗಳು ಬರುತ್ತೆ ನಮ್ಮ ಇಂಡಸ್ಟ್ರಿನಲ್ಲಿ. ಕಂಪ್ಲೇಂಟ್ ಮಾಡದೆ ನೋಡಿ ಅಷ್ಟೆ.
ನನಗೆ ಯೂಶ್ವಲಿ ನಾನು ಯಾವುದೇ ಸಿನಿಮಾ ಆದಮೇಲೆ ಇಷ್ಟ ಇಲ್ಲ ಅಂದರೆ ಓಡೋಗ್ಬಿಡ್ತೀನಿ, ಮೀಡಿಯಾಗೆ ಬರಲ್ಲ. ನಾನು ಈ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನಾನೇ ನಿಮ್ಮನ್ನ ಹುಡ್ಕೊಂಬಂದಿದ್ದೀನಿ. ಯಾಕಂದರೆ ಇದು ಒಂದು ಯಂಗ್ ತಂಡ, ಪ್ರಕಾಶ್ ರೈ ಸರ್ ಇದನ್ನ ಬ್ಯಾಕ್ ಮಾಡಿದ್ದು ಒಳ್ಳೇದಾಯಿತು.
ಎಷ್ಟೇ ಒಂದು ಸಟಲ್ ಹ್ಯೂಮರ್ ಇದೆಯೋ ಅಷ್ಟೇ ಸಟಲ್ ಪಾಯಿಂಟ್ಸ್ ಇದೆ ಇದರಲ್ಲಿ. ಅಳೋ ಮೂಮೆಂಟ್ಸ್ ಅಲ್ಲ. ಕರೋನಾನ ತುಂಬ ಆ್ಯಕ್ಟಾಗಿ ಕವರ್ ಮಾಡಿದ್ದಾರೆ. ಯಾಕಂದರೆ ಟೆಕ್ನಿಕಲಾಗಿ ಅವ್ರನ್ನ ಕೇಳಿದೆ ನಾನು, ನೀವು ಕರೋನಾ ಟೈಮಲ್ಲೇ ಶೂಟ್ ಮಾಡಿದ್ರ ಅಂತ. ಇಲ್ಲ, ಅದನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ನೀವು ರೋಡೆಲ್ಲ ಎಂಟಿ ಆಗಿರಬೇಕು, ಆ ಥರ ಬ್ಲಾಕಿಂಗ್ ಮಾಡಿ ಎಷ್ಟು ಕಷ್ಟಪಟ್ಟಿದ್ದಾರೆ. ನನಗೆ I want thank Prakash Rai sir and the entire team for giving us such a beautiful film. Thank you.
ನಾನು ನಿಮ್ಮ ಪ್ರೀತಿಯ ಈಶಾನ. ಮೊದಲನೇದಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಇದರಲ್ಲಿ ಉಪಯೋಗಿಸಿದ್ದಾರೆ, ನನಗೆ ಭಾಳನೇ ಖುಷಿ ಆಯಿತು. ಮತ್ತು ತುಂಬಾ ಎಮೋಷ್ನಲ್ ಆದಂಥ ಸಿನಿಮಾ. ಸಿನಿಮಾ ನೋಡಿದ ಮೇಲೆ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಹಾರ್ಟ್ ಫೆಲ್ಟ್ ಸಿನಿಮಾ ಅಂತಲೇ ಹೇಳ್ಬೋದು. ತುಂಬ ಎಮೋಷ್ನಲ್ ಆಗಿತ್ತು. ಮತ್ತು ಆ ಕೋವಿಡ್ ಟೈಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಕಡೆ ಏನೇನೆಲ್ಲ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿದರು, ನಡ್ಕೊಂಡೆಲ್ಲ ಹೋಗಿದ್ರು, ಏನೆಲ್ಲ ಫೇಸ್ ಮಾಡಿದ್ರು ಅದನ್ನು ರೀಕ್ರಿಯೇಟ್ ಮಾಡಿದರು. ಸೊ ಚೆನ್ನಾಗಿತ್ತು ಸಿನಿಮಾ, ಎಲ್ಲರೂ ನೋಡಬೇಕು ಒಂದ್ಸತಿ ಅಂತ. ಯಾಕಂದರೆ ರೀಸೆಂಟಾಗಿ ನಾವು ಕೋವಿಡ್ ಎಲ್ಲ ಫೇಸ್ ಮಾಡಿದ್ದೀವಿ. ಸೊ ಪುನಃ ರೀಕ್ರಿಯೇಟ್ ಮಾಡಿದ್ದಾರೆ ಸಿನಿಮಾ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ಸಿಂಧು ಶ್ರೀನಿವಾಸಮೂರ್ತಿ. ಈಗ ತಾನೇ ಫೋಟೋ ಅಂತ ಒಂದು ಒಳ್ಳೆ ಚಿತ್ರ ನೋಡ್ಕೊಂಡು ಬಂದಿದ್ದೀವಿ. ಹೇಗೆ ಶುರು ಮಾಡಲಿ ಅಂದರೆ, ಸ್ಟೋರಿ ಶುರು ಆದಾಗ ಒಂಥರ ಹಾಸ್ಯಮಯವಾಗಿ ಶುರುವಾಗಿ ಮತ್ತು ಎಷ್ಟು ಹೃದಯ ಮುಟ್ಟತ್ತೆ ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಹೋದಾಗ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಮತ್ತು ಪರ್ಫಾರ್ಮೆನ್ಸಸ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಪ್ರಕಾಶ್ ರಾಜ್ ಅವ್ರಿಗೆ ನಾವು thanks ಹೇಳಬೇಕು, ಇಂಥ ಒಂದು ಒಳ್ಳೆ ಚಿತ್ರನ ಬ್ಯಾಕ್ ಮಾಡ್ತಿದ್ದಾರೆ, ಪ್ರೆಸೆಂಟ್ ಮಾಡ್ತಿದ್ದಾರೆ. ಎಲ್ಲರೂ ದಯವಿಟ್ಟು ಇದನ್ನು ಚಿತ್ರ ರಂಗಮಂದಿರದಲ್ಲಿ ಹೋಗಿ ನೋಡಬೇಕು ಅಂತ ನನ್ನ ಆಸೆ. ಆಮೇಲೆ ಮಾನವೀಯತೆ ಬಗ್ಗೆ ಎಷ್ಟು ಒಂದು ಒಳ್ಳೆ ರಿಮೈಂಡರ್ ಅಂತ ನನಗನ್ಸುತ್ತೆ. ತುಂಬಾ ಚೆನ್ನಾಗಿತ್ತು ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರರಂಗ ಮಂದಿರದಲ್ಲಿ ಹೋಗಿ ನೋಡಿ ಅಂತ ಕೇಳ್ಕೊತೀನಿ.
ಆ್ಯಕ್ಚುಲಿ ನಾನು ಫೋಟೋ ಸಿನಿಮಾ ನೋಡ್ತಾ ಇರೋದು ಮೂರನೇ ಬಾರಿ. ಪ್ರತಿ ಬಾರಿ ನೋಡಿರುವಾಗ my heart feels full. ಈ ಫಿಲ್ಮ್ ತುಂಬ ಹೆವಿ ಆಗಿರುತ್ತೆ, because ಒಂದು ಕೋವಿಡಲ್ಲಿ ನಾವೆಲ್ಲ ಏನು ನೋಡಿದ್ವಿ ಅದರದ್ದು ಒಂದು ವೆರಿ ಇಂಪಾರ್ಟೆಂಟ್ ಮಿರರ್ ಇದು. ಎಲ್ಲರೂ ನೋಡಬೇಕು, because ನಾವು ಅಲ್ಲಿ ಕೂತ್ಕೊಂಡು ಮನೆ, ಎಷ್ಟೋ ಜನರು ಮನೆಗಳಲ್ಲಿ ಗೋ ಕೊರೋನಾ ಗೋ ಅಂತ ತಟ್ಟೆ ತಟ್ಟಿದ್ದೀವಿ, ಲೈಟ್ಸ್ ಹಾಕಿದ್ದಾರೆ, ಡಾಲ್ಗೋನ ಕಾಫಿ ಮಾಡಿದ್ದಾರೆ. ಬಟ್ ಇದು ಆ್ಯಕ್ಚುಯಲ್ ಇಶ್ಯೂಸ್ ನೋಡೋದು ಲೈಫಲ್ಲಿ. ಸೊ ಪರ್ಫಾರ್ಮೆನ್ಸಸ್ ಇರಲಿ, ಕತೆ ಇರಲಿ, ಟ್ರೀಟ್ಮೆಂಟ್ ಇರಲಿ, ಒಂದು ಎಷ್ಟೋ ಜನ ಹೇಳ್ತಾರೆ ಇರಾನಿಯನ್ ಸಿನಿಮಾ ಥರ ನಾವು ಮಾಡಬೇಕು ಅಂತ. ಪ್ರಾಬ್ಲಿ ಇದು ಇರಾನಿಯನ್ ಸಿನಿಮಾಕ್ಕಿಂತ ಒಂದು ಎರಡು ಸ್ಟೆಪ್ ಮೀರಿದೆ. ಸೊ ನೋಡಿ, ಈ ಥರ ಚಿತ್ರಗಳನ್ನು ನಾವು ಪ್ರೋತ್ಸಾಹಿಸಿದ್ರೆ ಒಂದು ಇನ್ನೂ ಒಳ್ಳೆ ಸಿನಿಮಾಗಳು ಬರುತ್ತೆ ನಮ್ಮ ಇಂಡಸ್ಟ್ರಿನಲ್ಲಿ. ಕಂಪ್ಲೇಂಟ್ ಮಾಡದೆ ನೋಡಿ ಅಷ್ಟೆ.
ಹಾಗಾಗಿ ಯೂಶ್ವಲಿ ನಾನು ಯಾವುದೇ ಸಿನಿಮಾ ಆದಮೇಲೆ ಇಷ್ಟ ಇಲ್ಲ ಅಂದರೆ ಓಡೋಗ್ಬಿಡ್ತೀನಿ, ಮೀಡಿಯಾಗೆ ಬರಲ್ಲ. ನಾನು ಈ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನಾನೇ ನಿಮ್ಮನ್ನ ಹುಡ್ಕೊಂಬಂದಿದ್ದೀನಿ. ಯಾಕಂದರೆ ಇದು ಒಂದು ಯಂಗ್ ತಂಡ, ಪ್ರಕಾಶ್ ರೈ ಸರ್ ಇದನ್ನ ಬ್ಯಾಕ್ ಮಾಡಿದ್ದು ಒಳ್ಳೇದಾಯಿತು. ಎಷ್ಟೇ ಒಂದು ಸಟಲ್ ಹ್ಯೂಮರ್ ಇದೆಯೋ ಅಷ್ಟೇ ಸಟಲ್ ಪಾಯಿಂಟ್ಸ್ ಇದೆ ಇದರಲ್ಲಿ. ಅಳೋ ಮೂಮೆಂಟ್ಸ್ ಅಲ್ಲ, ಕರೋನಾನ ತುಂಬ ಆ್ಯಕ್ಟಾಗಿ ಕವರ್ ಮಾಡಿದ್ದಾರೆ. ಯಾಕಂದರೆ ಟೆಕ್ನಿಕಲಾಗಿ ಅವ್ರನ್ನ ಕೇಳಿದೆ ನಾನು, ನೀವು ಕರೋನಾ ಟೈಮಲ್ಲೇ ಶೂಟ್ ಮಾಡಿದ್ರ ಅಂತ. ಇಲ್ಲ, ಅದನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ನೀವು ರೋಡೆಲ್ಲ ಎಂಟಿ ಆಗಿರಬೇಕು, ಆ ಥರ ಬ್ಲಾಕಿಂಗ್ ಮಾಡಿ ಎಷ್ಟು ಕಷ್ಟಪಟ್ಟಿದ್ದಾರೆ. ನನಗೆ I want thank Prakash Rai sir and the entire team for giving us such a beautiful film. Thank you.
ನಾನು ನಿಮ್ಮ ಪ್ರೀತಿಯ ಈಶಾನ. ಮೊದಲನೇದಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಇದರಲ್ಲಿ ಉಪಯೋಗಿಸಿದ್ದಾರೆ, ನನಗೆ ಭಾಳನೇ ಖುಷಿ ಆಯಿತು. ಮತ್ತು ತುಂಬಾ ಎಮೋಷ್ನಲ್ ಆದಂಥ ಸಿನಿಮಾ. ಸಿನಿಮಾ ನೋಡಿದ ಮೇಲೆ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಹಾರ್ಟ್ ಫೆಲ್ಟ್ ಸಿನಿಮಾ ಅಂತಲೇ ಹೇಳ್ಬೋದು. ತುಂಬ ಎಮೋಷ್ನಲ್ ಆಗಿತ್ತು. ಮತ್ತು ಆ ಕೋವಿಡ್ ಟೈಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಕಡೆ ಏನೇನೆಲ್ಲ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿದರು, ನಡ್ಕೊಂಡೆಲ್ಲ ಹೋಗಿದ್ರು, ಏನೆಲ್ಲ ಫೇಸ್ ಮಾಡಿದ್ರು ಅದನ್ನ ರೀಕ್ರಿಯೇಟ್ ಮಾಡಿದರು. ಸೊ ಚೆನ್ನಾಗಿತ್ತು ಸಿನಿಮಾ, ಎಲ್ಲರೂ ನೋಡಬೇಕು ಒಂದ್ಸತಿ ಅಂತ. ಯಾಕಂದರೆ ರೀಸೆಂಟಾಗಿ ನಾವು ಕೋವಿಡ್ ಎಲ್ಲ ಫೇಸ್ ಮಾಡಿದ್ದೀವಿ. ಸೊ ಪುನಃ ರೀಕ್ರಿಯೇಟ್ ಮಾಡಿದ್ದಾರೆ ಸಿನಿಮಾ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ಸಿಂಧು ಶ್ರೀನಿವಾಸಮೂರ್ತಿ. ಈಗ ತಾನೇ ಫೋಟೋ ಅಂತ ಒಂದು ಒಳ್ಳೆ ಚಿತ್ರ ನೋಡ್ಕೊಂಡು ಬಂದಿದ್ದೀವಿ. ಹೇಗೆ ಶುರು ಮಾಡಲಿ ಅಂದರೆ, ಸ್ಟೋರಿ ಶುರು ಆದಾಗ ಒಂಥರ ಹಾಸ್ಯಮಯವಾಗಿ ಶುರುವಾಗಿ ಮತ್ತು ಎಷ್ಟು ಹೃದಯ ಮುಟ್ಟತ್ತೆ ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಹೋದಾಗ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ನಮಸ್ಕಾರ, ನನ್ನ ಹೆಸರು ಸಿಂಧು ಶ್ರೀನಿವಾಸಮೂರ್ತಿ. ಈಗ ತಾನೇ ಫೋಟೋ ಅಂತ ಒಂದು ಒಳ್ಳೆ ಚಿತ್ರ ನೋಡ್ಕೊಂಡು ಬಂದಿದ್ದೀವಿ. ಹೇಗೆ ಶುರು ಮಾಡಲಿ ಅಂದರೆ, ಸ್ಟೋರಿ ಶುರು ಆದಾಗ ಒಂಥರ ಹಾಸ್ಯಮಯವಾಗಿ ಶುರುವಾಗಿ ಮತ್ತು ಎಷ್ಟು ಹೃದಯ ಮುಟ್ಟತ್ತೆ ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಹೋದಾಗ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಮತ್ತು ಪರ್ಫಾರ್ಮೆನ್ಸಸ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಪ್ರಕಾಶ್ ರಾಜ್ ಅವ್ರಿಗೆ ನಾವು thanks ಹೇಳಬೇಕು, ಇಂಥ ಒಂದು ಒಳ್ಳೆ ಚಿತ್ರನ ಬ್ಯಾಕ್ ಮಾಡ್ತಿದ್ದಾರೆ, ಪ್ರೆಸೆಂಟ್ ಮಾಡ್ತಿದ್ದಾರೆ. ಎಲ್ಲರೂ ದಯವಿಟ್ಟು ಇದನ್ನು ಚಿತ್ರ ರಂಗಮಂದಿರದಲ್ಲಿ ಹೋಗಿ ನೋಡಬೇಕು ಅಂತ ನನ್ನ ಆಸೆ. ಆಮೇಲೆ ಮಾನವೀಯತೆ ಬಗ್ಗೆ ಎಷ್ಟು ಒಂದು ಒಳ್ಳೆ ರಿಮೈಂಡರ್ ಅಂತ ನನಗನ್ಸುತ್ತೆ. ತುಂಬಾ ಚೆನ್ನಾಗಿತ್ತು ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರರಂಗಮಂದಿರದಲ್ಲಿ ಹೋಗಿ ನೋಡಿ ಅಂತ ಕೇಳ್ಕೊತೀನಿ.
ಆ್ಯಕ್ಚುಲಿ ನಾನು ಫೋಟೋ ಸಿನಿಮಾ ನೋಡ್ತಾ ಇರೋದು ಮೂರನೇ ಬಾರಿ. ಪ್ರತಿ ಬಾರಿ ನೋಡಿರುವಾಗ my heart feels full. ಈ ಫಿಲ್ಮ್ ತುಂಬ ಹೆವಿ ಆಗಿರುತ್ತೆ, because ಒಂದು ಕೋವಿಡಲ್ಲಿ ನಾವೆಲ್ಲ ಏನು ನೋಡಿದ್ವಿ ಅದರದ್ದು ಒಂದು ವೆರಿ ಇಂಪಾರ್ಟೆಂಟ್ ಮಿರರ್ ಇದು. ಎಲ್ಲರೂ ನೋಡಬೇಕು, because ನಾವು ಅಲ್ಲಿ ಕೂತ್ಕೊಂಡು ಮನೆ, ಎಷ್ಟೋ ಜನರು ಮನೆಗಳಲ್ಲಿ ಗೋ ಕೊರೋನಾ ಗೋ ಅಂತ ತಟ್ಟೆ ತಟ್ಟಿದ್ದೀವಿ, ಲೈಟ್ಸ್ ಹಾಕಿದ್ದಾರೆ, ಡಾಲ್ಗೋನ ಕಾಫಿ ಮಾಡಿದ್ದಾರೆ. ಬಟ್ ಇದು ಆ್ಯಕ್ಚುಯಲ್ ಇಶ್ಯೂಸ್ ನೋಡೋದು ಲೈಫಲ್ಲಿ. ಸೊ ಪರ್ಫಾರ್ಮೆನ್ಸಸ್ ಇರಲಿ, ಕತೆ ಇರಲಿ, ಟ್ರೀಟ್ಮೆಂಟ್ ಇರಲಿ, ಒಂದು ಎಷ್ಟೋ ಜನ ಹೇಳ್ತಾರೆ ಇರಾನಿಯನ್ ಸಿನಿಮಾ ಥರ ನಾವು ಮಾಡಬೇಕು ಅಂತ. ಪ್ರಾಬ್ಲಿ ಇದು ಇರಾನಿಯನ್ ಸಿನಿಮಾಕ್ಕಿಂತ ಒಂದು ಎರಡು ಸ್ಟೆಪ್ ಮೀರಿದೆ. ಸೊ ನೋಡಿ, ಈ ಥರ ಚಿತ್ರಗಳನ್ನು ನಾವು ಪ್ರೋತ್ಸಾಹಿಸಿದ್ರೆ ಒಂದು ಇನ್ನೂ ಒಳ್ಳೆ ಸಿನಿಮಾಗಳು ಬರುತ್ತೆ ನಮ್ಮ ಇಂಡಸ್ಟ್ರಿನಲ್ಲಿ. ಕಂಪ್ಲೇಂಟ್ ಮಾಡದೆ ನೋಡಿ ಅಷ್ಟೆ.
ನನಗೆ ಯೂಶ್ವಲಿ ನಾನು ಯಾವುದೇ ಸಿನಿಮಾ ಆದಮೇಲೆ ಇಷ್ಟ ಇಲ್ಲ ಅಂದರೆ ಓಡೋಗ್ಬಿಡ್ತೀನಿ, ಮೀಡಿಯಾಗೆ ಬರಲ್ಲ. ನಾನು ಈ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನಾನೇ ನಿಮ್ಮನ್ನ ಹುಡ್ಕೊಂಬಂದಿದ್ದೀನಿ. ಯಾಕಂದರೆ ಇದು ಒಂದು ಯಂಗ್ ತಂಡ, ಪ್ರಕಾಶ್ ರೈ ಸರ್ ಇದನ್ನ ಬ್ಯಾಕ್ ಮಾಡಿದ್ದು ಒಳ್ಳೇದಾಯಿತು. ಎಷ್ಟೇ ಒಂದು ಸಟಲ್ ಹ್ಯೂಮರ್ ಇದೆಯೋ ಅಷ್ಟೇ ಸಟಲ್ ಪಾಯಿಂಟ್ಸ್ ಇದೆ ಇದರಲ್ಲಿ. ಅಳೋ ಮೂಮೆಂಟ್ಸ್ ಅಲ್ಲ, ಕರೋನಾನ ತುಂಬ ಆ್ಯಕ್ಟಾಗಿ ಕವರ್ ಮಾಡಿದ್ದಾರೆ. ಯಾಕಂದರೆ ಟೆಕ್ನಿಕಲಾಗಿ ಅವ್ರನ್ನ ಕೇಳಿದೆ ನಾನು, ನೀವು ಕರೋನಾ ಟೈಮಲ್ಲೇ ಶೂಟ್ ಮಾಡಿದ್ರ ಅಂತ. ಇಲ್ಲ, ಅದನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ನೀವು ರೋಡೆಲ್ಲ ಎಂಟಿ ಆಗಿರಬೇಕು, ಆ ಥರ ಬ್ಲಾಕಿಂಗ್ ಮಾಡಿ ಎಷ್ಟು ಕಷ್ಟಪಟ್ಟಿದ್ದಾರೆ. ನನಗೆ I want thank Prakash Rai sir and the entire team for giving us such a beautiful film. Thank you.
ನಾನು ನಿಮ್ಮ ಪ್ರೀತಿಯ ಈಶಾನ. ಮೊದಲನೇದಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಇದರಲ್ಲಿ ಉಪಯೋಗಿಸಿದ್ದಾರೆ, ನನಗೆ ಭಾಳನೇ ಖುಷಿ ಆಯಿತು. ಮತ್ತು ತುಂಬಾ ಎಮೋಷ್ನಲ್ ಆದಂಥ ಸಿನಿಮಾ. ಸಿನಿಮಾ ನೋಡಿದ ಮೇಲೆ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಹಾರ್ಟ್ ಫೆಲ್ಟ್ ಸಿನಿಮಾ ಅಂತಲೇ ಹೇಳ್ಬೋದು. ತುಂಬ ಎಮೋಷ್ನಲ್ ಆಗಿತ್ತು. ಮತ್ತು ಆ ಕೋವಿಡ್ ಟೈಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಕಡೆ ಏನೇನೆಲ್ಲ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿದರು, ನಡ್ಕೊಂಡೆಲ್ಲ ಹೋಗಿದ್ರು, ಏನೆಲ್ಲ ಫೇಸ್ ಮಾಡಿದ್ರು ಅದನ್ನ ರೀಕ್ರಿಯೇಟ್ ಮಾಡಿದರು. ಸೊ ಚೆನ್ನಾಗಿತ್ತು ಸಿನಿಮಾ, ಎಲ್ಲರೂ ನೋಡಬೇಕು ಒಂದ್ಸತಿ ಅಂತ. ಯಾಕಂದರೆ ರೀಸೆಂಟಾಗಿ ನಾವು ಕೋವಿಡ್ ಎಲ್ಲ ಫೇಸ್ ಮಾಡಿದ್ದೀವಿ. ಸೊ ಪುನಃ ರೀಕ್ರಿಯೇಟ್ ಮಾಡಿದ್ದಾರೆ ಸಿನಿಮಾ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. Thank you.